ಒಳ್ಳೆ ಅರ್ಹತೆ ಹೊಂದಿರುವಂತಹ ಅಡಿಗೆ ಸಹಾಯಕರನ್ನ ಆರಿಸಿ ಕಳಿಸಿದ್ದಾರೆ. ಇವರಿಗೂ ಸಹ ನಾವು ಈ ದಿವಸ ಅಡಿಗೆ ತರಬೇತಿಯ ಶಿಬಿರದ ನಿಮಿತ್ತ ಅಡಿಗೆ ಸ್ಪರ್ಧೆಯನ್ನ ಮಾಡಿ ನಾವು ಅವರನ್ನ ಗೌರವಿಸುವಂತಹ ಪಾಠವನ್ನ. ಈ ಕಡೆ ನೋಡ್ರಮ್ಮ, ಈ ಕಡೆ ನೋಡ್ರಮ್ಮ, ಹಂಗೆ.
ರಾಗಿ ರೊಟ್ಟಿ.
ಹುಣಸೆಹಣ್ಣು ಚಿಕ್ಕ ಹುಡುಗರು ಚೂಪ್ತಾ ಇದ್ದವ ಸರ್.
ಇದು ಏನಂತಾರೆ ಅದಕ್ಕೆ?
ಹುಣಸೆಹಣ್ಣು.
ಹಾಂ, ಜೊತೆ.
ಈ ಕಡೆ ನೋಡಿ.
ಜಯಲಕ್ಷ್ಮಿ, ದೊಡ್ಡಗನಿ LPS ಶಾಲೆಯಿಂದ ಬಂದಿದ್ದೇನೆ.
ಏನೇನು ಪ್ರಿಪೇರ್ ಮಾಡಿದ್ದೀರಾ ಈಗ?
ಜೋಳ ತನಿ ನೆನಾಕೊಂಡು, ಕ್ಯಾರೆಟ್ ತುರ್ದಾಕಿ, ಹಣ್ಣೆಲ್ಲ ಇದಾಕಿ, ಫ್ರೂಟ್ಸು ಹಾಕಿ ಬೆರೆಸಿ.
ಎಲ್ಲ ಐಟಮ್ ಹೇಳಿ.
ಇದು ರಾಗಿ ತೆನೆ. ಇದನ್ನ ಉಜ್ಜಿ, ಸಕ್ಕರೆ ಹಾಕಿ, ಕೊಬ್ಬರಿ ಹಾಕಿ, ಎಳ್ಳು ಹಾಕಿ ಬೆರೆಸಿ.
ಅಂತಹ ಅಡಿಗೆ ಸಿಬ್ಬಂದಿಗಳಿಗೆ ತಾಲೂಕು ಮಟ್ಟದಲ್ಲಿ ಅಡಿಗೆ ಸ್ಪರ್ಧೆಯನ್ನು ನಾವು ಆಯೋಜನೆ ಮಾಡಿರ್ತೀವಿ. ಇದರಲ್ಲಿ ಇಲಾಖಾ ಸುತ್ತೋಲೆಯ ಪ್ರಕಾರ ನಾವು ಅಡುಗೆಯವರ ತೆಗೆದುಕೊಳ್ಳುವ ಸಮಯ ಅದನ್ನು ನಾವು ಪರಿಗಣಿಸ್ತೀವಿ. ಜೊತೆಗೆ ತಯಾರಿಸುವಂತಹ ವಿಧಾನ, ಹಾಗೆ ಅಡಿಗೆ ತಯಾರಿಸಬೇಕಾದ್ರೆ ಬಳಕೆ ಮಾಡುವಂತಹ ಪೌಷ್ಟಿಕತೆಯನ್ನ ನೋಡ್ತೇವೆ. ಜೊತೆಗೆ ಮಿತವ್ಯಯತೆಯನ್ನ, ಹಾಗೆ ಶುಚಿ ರುಚಿಯನ್ನ, ಜೊತೆಗೆ ಸುರಕ್ಷತೆ, ಜೊತೆಗೆ ಸರಳ ವಿಧಾನದ ಕೌಶಲ್ಯತೆಯನ್ನ, ಜೊತೆಗೆ ಅಡಿಗೆಯವರು ವೈಯಕ್ತಿಕವಾಗಿ ಸ್ವಚ್ಛತೆ, ಏಪ್ರಾನ್, ತಲೆಗವಸು ಇತ್ಯಾದಿಗಳನ್ನ ಪರಿಗಣಿಸಿಕೊಂಡು ನಮ್ಮ ತೀರ್ಪುಗಾರರು ಅತ್ಯುತ್ತಮವಾಗಿ ತಯಾರಿಸಿದಂತಹ ತಿನಿಸುಗಳಿಗೆ ಮತ್ತು ಸ್ಥಳೀಯವಾಗಿ ದೊರೆಯುವಂತಹ ಎಲ್ಲ ಸಿರಿಧಾನ್ಯಗಳನ್ನ ಬಳಕೆ ಮಾಡಿಕೊಂಡು ತಯಾರಿಸಿದ ಆಹಾರ ಪದಾರ್ಥಗಳ ಗುಣಮಟ್ಟವನ್ನು ನೋಡಿ ಪರಿಶೀಲಿಸಿ ತಾಲೂಕು ಮಟ್ಟದಲ್ಲಿ ವಿಜೇತರಾದವರಿಗೆ ಬಹುಮಾನವನ್ನ ಕೊಡುವಂತಹ ಪರಿಪಾಠವನ್ನ ನಮ್ಮ ಇಲಾಖೆ ಹಮ್ಮಿಕೊಂಡಿದೆ. ಆ ನಿಟ್ಟಿನಲ್ಲಿ ನಮ್ಮ BRC ಅವರ ಸಹಕಾರದಲ್ಲಿ ಎಲ್ಲ CRP ಸನ್ಮಿತ್ರರು ಕಳೆದ 15/1/2026ರಿಂದ 16/1/2026ರವರೆಗೆ ನಡ್ಕೊಂಡು ಹೋಗ್ಲಿಕ್ಕೆ ಬಾಹ್ಯವಾಗಿ ಬೆಂಬಲವನ್ನು ಕೊಟ್ಟಿದ್ದಾರೆ. ಹಾಗೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂತಹ ದೀಪಾ ಮೇಡಮ್ ರವರು, ನಮ್ಮ ಶಿಕ್ಷಣಾಧಿಕಾರಿಗಳಂತಹ ಮಂಜುಳಾ ಮೇಡಮ್ ರವರು, ಉಪನಿರ್ದೇಶಕರಂತಹ ಬಲರಾಮ್ ಸರ್ ಅವರ ಸಹಕಾರ ಇದೆ. ಈ ಒಂದು ತರಬೇತಿ PM ಪೋಷಣ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಮ್ಮ ತಾಲೂಕಿನ ಎಲ್ಲ CRP ಸನ್ಮಿತ್ರರು ನಡೆಸ್ಕೊಟ್ಟಿದ್ದಾರೆ. ಅವರಿಗೆಲ್ಲ ಊಟಕ್ಕೆ ಒಳಪಟ್ಟಂತಹ ಅನುದಾನಿತ ಮತ್ತು ಸರ್ಕಾರಿ ಶಾಲೆಗಳು ಒಟ್ಟು 388 ಶಾಲೆ ಇದೆ. ಆ 388 ಶಾಲೆಯಲ್ಲಿ 12,757 ಮಕ್ಕಳು ಇದರ ಫಲಾನುಭವಿಗಳಾಗಿದ್ದಾರೆ. ಜೊತೆಗೆ 576 ಅಡಿಗೆ ಸಹಾಯಕರು ಮತ್ತು ಮುಖ್ಯ ಅಡಿಗೆಯವರು ಇಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ.
ಜೊತೆಗೆ LKG ಮತ್ತು UKG ಮಕ್ಕಳು, ಅಂದರೆ ಮಕ್ಕಳ ಮನೆ ಎಲ್ಲಿ ಇದೆಯೋ ಅಲ್ಲಿ LKG ಮತ್ತು UKG ಮಕ್ಕಳಿಗೆ ನಾವು ಸಹ ಆಹಾರ ವಿತರಣೆ ಮಾಡ್ತಿದ್ದೀವಿ. ಅದು ಅವರ ಸಂಖ್ಯೆ 254 ಇದೆ. ಜೊತೆಗೆ ನಾವು ಮಕ್ಕಳಿಗೆ ಪೂರಕ ಪೌಷ್ಟಿಕ ಆಹಾರವಾಗಿ ವಾರದ 6 ದಿನವೂ ಸಹ ಮೊಟ್ಟೆ ಮತ್ತು ಬಾಳೆಹಣ್ಣನ್ನು ನೀಡ್ತೇವೆ. ವಾರದ 2 ದಿನ ನಮ್ಮ ಘನ ಸರ್ಕಾರ ಮಕ್ಕಳಿಗೆ ಕೊಡುತ್ತೆ. ಜೊತೆಗೆ ವಾರದ 4 ದಿನ APF ಸಂಸ್ಥೆ, ಅಂದರೆ ಅಜೀಂ ಪ್ರೇಮ್ಜಿ ಸಂಸ್ಥೆ ಸುಮಾರು 1561 ಕೋಟಿ ನಮ್ಮ ಮಕ್ಕಳಿಗೆ ನೀಡುವುದರ ಮೂಲಕ 3 ವರ್ಷಕ್ಕೆ ಮಕ್ಕಳಿಗೆ ಉಚಿತವಾಗಿ ಮೊಟ್ಟೆ ಮತ್ತು ಬಾಳೆಹಣ್ಣನ್ನು ಕೊಡ್ತಾ ಬಂದಿದೆ. ಅದ್ರ ಜೊತೆಗೆ ನಮ್ಮ ಘನ ಸರ್ಕಾರ ನಮ್ಮ ಅಡುಗೆ ಸಹಾಯಕರಿಗೆ ಮುಂದುವರೆದು ಅವರ ಸೇವೆಯನ್ನು ಪರಿಗಣಿಸಿ 60 ವರ್ಷ ಸೇವೆ ಮಾಡಿ ನಿವೃತ್ತಿ ಹೊಂದಿರ್ತಾರಲ್ಲ, ಅಂತಹ ಅಡುಗೆ ಸಹಾಯಕರಿಗೆ ಕನಿಷ್ಠ 5 ವರ್ಷ ಮೇಲ್ಪಟ್ಟು ಸೇವೆ ಮಾಡಿದವರಿಗೆ 30,000ಗಳ ಈಡಿಗಂಟು ಹಣವನ್ನು, ಹಾಗೆ 15 ವರ್ಷ ಮೇಲ್ಪಟ್ಟಂತಹ ಎಲ್ಲ ಅಡುಗೆ ಸಹಾಯಕರಿಗೆ 40,000 ಹಣವನ್ನು ನಾವು ನಿವೃತ್ತಿಯ ಉಪಧನವನ್ನಾಗಿ ನಾವು ಕಳೆದ ಸಾಲಿನಲ್ಲಿ 39 ಅಡುಗೆ ಸಹಾಯಕರಿಗೆ ನಾವು ನೀಡಿರ್ತೇವೆ. ಜೊತೆಗೆ ಈ ವರ್ಷವೂ ಸಹ ನಾವು 13 ಪ್ರಸ್ತಾವನೆಗಳನ್ನು ತೆಗೆದುಕೊಂಡು ಮಾನ್ಯ ಶಿಕ್ಷಣಾಧಿಕಾರಿಗಳಾದ ಮಂಜುಳಾ ಮೇಡಮ್ ಅವರ ಆದೇಶದ ಮೇರೆಗೆ ನಾವು 13 ಸಹಾಯಕರ ಪ್ರಸ್ತಾವನೆ ಪರಿಶೀಲನೆ ಮಾಡಿ ಅವರಿಗೆ ಈಡಿಗಟ್ಟಿನ ಉಪಧನವನ್ನು ನಾವು ನೀಡಿ ನಾವು PM Poshan ಯೋಜನೆಯ ಅನುಕೂಲ ನಾವು ಹೇಳ್ತೇವೆ ಸರ್. ಕೌಶಲ್ಯವನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಅವರ ಕ್ಲಸ್ಟರ್ ಹಂತದಲ್ಲಿ ಅಡಿಗೆ ತರಬೇತಿ ಸ್ಪರ್ಧೆಯನ್ನು ಆಯೋಜನೆ ಮಾಡಿರ್ತೀವಿ. ಅಲ್ಲಿ ವಿಜೇತರಾದವರು ನಾವು ತಾಲೂಕು ಹಂತಕ್ಕೆ ಕರ್ಕೊಂಡ್ಬಂದು ಇಲ್ಲೂ ಸಹ ತಾಲೂಕು ಮಟ್ಟದ ಅಡಿಗೆ ತಯಾರಿಕಾ ಸ್ಪರ್ಧೆಯನ್ನು ಆಯೋಜನೆ ಮಾಡಿ ಇಲ್ಲಿ ವಿಜೇತರಾದವರಿಗೆ ನಾವು ಬಹುಮಾನ ಕೊಡ್ತೀವಿ. ಈ ನಿಟ್ಟಿನಲ್ಲಿ ನಮ್ಮ ಅಡುಗೆಯವರ ಕೌಶಲ್ಯವನ್ನು ಹೆಚ್ಚಿಸುವ ಸಲುವಾಗಿ, ಅವರ ಸ್ವಚ್ಛತೆಯನ್ನು, ಸುರಕ್ಷತೆಯನ್ನು ಹೆಚ್ಚಿಸುವ ಸಲುವಾಗಿ ಅವರಿಗೆ ನಾವು ಮುಂಜಾಗ್ರತಾ ಕ್ರಮವನ್ನು ಅನುಸರಿಸ್ತೀವಿ. ಅದರ ನಿಟ್ಟಿನಲ್ಲಿ ನಾವು ಆರೋಗ್ಯ ಇಲಾಖೆಯ ಸಹಕಾರವನ್ನು ತಗೊಂಡು ಅವರ ವೈದ್ಯಕೀಯ ತಪಾಸಣೆಯನ್ನು ಸಹ ನಾವು ಮಾಡಿಸಿ ಮಕ್ಕಳಿಗೆ ಕೊಡುವಂತಹ ಮಾತ್ರೆಗಳ ಪರಿಚಯವನ್ನು ಸಹ ನಾವು ಮಾಡ್ತೇವೆ. ಹಾಗೆ ನಾವು ಅಗ್ನಿಶಾಮಕ ದಳದ ಇಲಾಖೆಯವರ ಸಹಕಾರವನ್ನು ಪಡ್ಕೊಂಡು ಅಡುಗೆ ಮಾಡುವ ಸಮಯದಲ್ಲಿ ಆಗುವಂತಹ ಅಗ್ನಿಯ ಅವಘಡಗಳನ್ನು ತಪ್ಪಿಸುವ ಸಲುವಾಗಿ ಈ ಸಮಯದಲ್ಲಿ ನಮ್ಮ ಅಡುಗೆ ಸಹಾಯಕರಿಗೆ ನಾವು ಒಂದು ದಿನದ ತರಬೇತಿಯನ್ನು ಪ್ರಾಯೋಗಿಕವಾಗಿ ನಾವು ಹಮ್ಮಿಕೊಂಡು ಇಲಾಖೆ ಸುತ್ತೋಲೆಯಂತೆ ನಾವು ಮಾಡ್ತಾ ಇದ್ದೀವಿ. ಈ ಒಂದು ವ್ಯವಸ್ಥೆಯನ್ನು ನಾವು ನವೋದಯ ಶಾಲೆಯ ಆವರಣದಲ್ಲಿ ಮಾಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ಮಾನ್ಯ ಶಾಸಕರು ಸಹ ತಮ್ಮ ಸಹಕಾರವನ್ನು ನೀಡಿ.